ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ವೀಳ್ಯದೆಲೆ ಮಿಕ್ಕಾಗ ಯಾವ ಥರ ಡ್ರೈ ಪಾನ್ ಮಾಡ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ವೀಳ್ಯದೆಲೆ ಈ ಥರ ಎಲ್ಲ ನೀಟಾಗಿ ತೊಳೆದಿಟ್ಕೋಬೇಕು ಫಸ್ಟು. ತೊಳೆದಿಟ್ಕೊಂಡಾದಮೇಲೆ ಚೆನ್ನಾಗಿ ಒಣಗಿಸ್ಕೋಬೇಕು ನೆರಳಲ್ಲೇ. ನಾನು ಒಂದು ಕಟ್ಟು ವೀಳ್ಯದೆಲೆ ಮಿಕ್ಕಿದೆ, ಒಂದು ಕಟ್ಟು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಏನಾದರೂ ಸಭೆ ಸಮಾರಂಭಗಳಲ್ಲಿ ಮಿಕ್ಕಾಗಿ ಈ ಥರ ಮಾಡ್ಕೊಳ್ಳಿ. ನಾನು ಮನೆಯಲ್ಲಿರ್ತಕ್ಕಂಥ ಅಡಿಕೆ ಗೋಟನ್ನ ಈ ಥರ ಅಡಿಕೆ ಇದೆ, ಅಡಿಕೆ ಕಾಯಿನ ಜಜ್ಜಿಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಂಗಡಿಯಿಂದ ತಂದಿರೋ ಅಡಿಕೆ ಬೇಕಾದರೂ ಬಳಸ್ಕೋಬೋದು. ಎಲ್ಲ ಈ ಥರ ಒಣಗಿಸ್ಕೋಬೇಕು, ನೀರೇನು ಇಲ್ದಂಗೆ, ಒಂಚೂರು ಎಲ್ಲೂ ತ್ಯಾವ ಇರಬಾರ್ದು ಬಂಧುಗಳೇ. ಆ ಥರ ನೆರಳಲ್ಲೇ ನೀಟಾಗಿ ಒಣಗಿಸಿ ಇಟ್ಕೋಬೇಕು ಈ ಥರ ವೀಳ್ಯದೆಲೆನ. ನಂತರ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಮಾಡಿ ಹಾಕ್ಕೋಬೇಕು. ವೀಳ್ಯದೆಲೆನ ಒಂದೊಂದನ್ನೇ ಈ ಥರ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸ್ ಮಾಡಿ ಹಾಕ್ಕೋಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ ಬಂಧುಗಳೇ. ವೀಳ್ಯದೆಲೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಜೀರ್ಣಕ್ರಿಯೆಗೆ, ಮತ್ತು ಗಂಟ್ಲಲ್ಲಿ ಕಫ ಕಟ್ಟಿದರೆ, ನೆಗಡಿ, ಕೆಮ್ಮು, ಶೀತ ಆ ಥರ ಆಗಿದ್ರೆ, ಮತ್ತು ಆರೋಗ್ಯದ ದೃಷ್ಟಿಯಿಂದ ಎಲ್ಲ ಯಾವುದೇ ರೀತಿಯ ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೆಯದು. ನೋಡಿ, ಒಂದು ಬಟ್ಲು ತೊಗೊಂಡಿದ್ದೀನಿ ಅಡಿಕೆ ಪುಡಿನ. ಒಂದು ಕಟ್ಟು ವೀಳ್ಯದೆಲೆಗೆ ಒಂದು ಬಟ್ಲು ಪೂರ್ತಿ ಅಡಿಕೆ ಪುಡಿನ ಈ ಥರ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಬಾಣಲೆಯಲ್ಲಿ. ತುಂಬ ಉರಿಯೋ ಕೆಲಸ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಬಂಧುಗಳೇ. ಯಾಕಂದರೆ ತುಂಬ ದಿವಸ ಇಡೋದ್ರಿಂದ ನಾವು ಇದನ್ನ ವೀಳ್ಯದೆಲೆ ಪುಡಿನ ಬೇಗ ಹಾಳಾಗದೇ ಇರಲಿ ಅಂತೇಳ್ಬಿಟ್ಟು ತೇವಾಂಶ ಏನೂ ಇಲ್ದಂಗೆ ಸ್ವಲ್ಪ ಡ್ರೈ ಮಾಡ್ಕೊಳ್ಳೋದು, ಈ ಥರ ಹುರ್ಕೊಳ್ಳೋದು, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಇವಾಗ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು 5 ಟೀ ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೊಂಡ್ರೂ ಏನು ತೊಂದರೆ ಇಲ್ಲ. ಬಿಳಿ ಎಳ್ಳು ಅಷ್ಟೇ ತುಂಬ ಒಳ್ಳೆಯದು. ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಈ ಶೀತಕಾಲದಲ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅದು. ಸ್ಕಿನ್ನೆಲ್ಲ ಡ್ರೈನೆಸ್ ಆಗೋದಿಲ್ಲ ಎಳ್ಳು ಉಪಯೋಗಿಸೋದ್ರಿಂದ ಶೀತಕಾಲದಲ್ಲಿ. ಇವಾಗ ಒಂದು ಅರ್ಧ ಬಟ್ಲಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಹೋಟ್ಲುಗಳಲ್ಲೆಲ್ಲ ಕೊಡ್ತಾರಲ್ಲ ಊಟ ಆದಮೇಲೆ ಅದು, ಆ ಸೋಂಪು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಇದು ಅಷ್ಟೇ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಮತ್ತು ಒಂದು 15ರಿಂದ 20 ಲವಂಗ, ಒಂದು 7-8 ಕಾಳು ಮೆಣಸು, ಕರಿಮೆಣಸು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಬಂಧುಗಳೇ. ಟೇಸ್ಟ್ ಚೆನ್ನಾಗಿರುತ್ತೆ, ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ ಅಂತ ಹುರ್ಕೊಳ್ತಾ ಇದ್ದೀನಿ. ಹುರಿತಾ ಇದ್ರೇ ಅದ್ರ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಎಲ್ಲ ಪದಾರ್ಥಗಳ್ದು ಅಷ್ಟು ಚೆನ್ನಾಗಿ ಬರ್ತಾಯಿದೆ ಬಂಧುಗಳೇ. ನೀವು ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡೋದನ್ನ ಮರಿಬೇಡಿ.
ವಿಡಿಯೋನ ಲೈಕ್ ಮಾಡಿ, ಕೊನೆ ತನಕನೂ ವಿಡಿಯೋ ವೀಕ್ಷಣೆ ಮಾಡಿ ಬಂಧುಗಳೇ. ಮತ್ತು 1 ಕಪ್ಪು ಒಣಕೊಬ್ಬರಿ ತುರಿ ಈ ಥರ ತುರಿದಿಟ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ನೋಡಿ ಹಂಗೆ ಕಟ್ಟಾಗಬೇಕು, ಆ ಥರ ಬೆಚ್ಚಗಾಗಬೇಕು ಒಣಕೊಬ್ಬರಿ ಪುಡಿ. ತುಂಬ ದಿವಸ ಇಟ್ಕೊಳ್ಳೋದ್ರಿಂದ ಹಾಳಾಗದೆ ಇರಲಿ ಅಂತ ಎಲ್ಲ ಪದಾರ್ಥನೂ ಮಧ್ಯಮ ಉರಿಯಲ್ಲಿಟ್ಕೊಂಡು ಹದವಾಗಿ ಹುರ್ಕೋಬೇಕು. ನಂತರ ಇವಾಗ ಬಿಡಿಸಿಟ್ಕೊಂಡಿದ್ವಲ್ಲ ಎಲ್ಲ ವೀಳ್ಯದೆಲೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆನೂ ಅಷ್ಟೇ, ಏನು ತೇವಾಂಶ ಇರುತ್ತಲ್ವ, ಅದರಿಂದ ಅದೆಲ್ಲ ತೇವ ಎಲ್ಲ ಒಣಗಲಿ ಅಂತೇಳ್ಬಿಟ್ಟು ಈ ಥರ ಹುರ್ಕೊಳ್ತಾ ಇದ್ದೀನಿ. ಇವಾಗ ಅಷ್ಟೊತ್ತಿಗೆ ಅದು ತಣ್ಣಗಾಗೋ ಅಷ್ಟರಲ್ಲಿ ಅಡಿಕೆನ ಈ ಥರ ಪುಡಿ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಮತ್ತು ಆ ವೀಳ್ಯದೆಲೆ ಅಡಿಕೆ ಎಲೆಗೆ ಹಾಕ್ಕೊಳ್ತೀವಲ್ಲ, ಆ ಸುಣ್ಣ ಸೇರಿಸ್ಕೊಳ್ತಾ ಇದ್ದೀನಿ ಬಂಧುಗಳೇ. 2 ಪೀಸು, 2 ಕಡಲೆ ಬೀಜದ ಗಾತ್ರ ಹಾಕ್ಕೊಳ್ತಾ ಇದ್ದೀನಿ ಅಡಿಕೆ ಎಲೆಗೆ ಹಾಕ್ಕೊಳ್ಳೋ ಸುಣ್ಣ. ನಂತರ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಿರ್ತಕ್ಕಂಥ ಸೋಂಪು, ಎಳ್ಳು, ನಂತರ ಕಾಳು ಮೆಣಸು, ಲವಂಗ ಎಲ್ಲನೂ ಸೇರಿಸ್ಕೊಂಡು ಈ ಥರ ಒಂದು ಸಲ ಮಿಕ್ಸಿ ಮಾಡ್ಕೊಳ್ಳೋಣ. ಕಾಳು ಮೆಣಸು, ಒಣಕೊಬ್ಬರಿ, ಏಲಕ್ಕಿ ಎಲ್ಲ ಸೇರಿಸ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ಪೂರ್ತಿ ನುಣ್ಣಗೇನು ಮಾಡ್ಕೊಳ್ಳೋದು ಬೇಡ, ತರಿ ತರಿಯಾಗಾದರೆ ಸಾಕು ಬಂಧುಗಳೇ. ಈಗ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ, ತೆಗೆದಿಟ್ಕೊಳ್ಳೋಣ. ನಂತರ ಹುರಿದಿಟ್ಕೊಂಡಿರ್ತಕ್ಕಂಥ ವೀಳ್ಯದೆಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಅಜೀರ್ಣ ಆದಾಗ ಮತ್ತು ಶೀತ, ಕೆಮ್ಮು, ನೆಗಡಿ ಆ ಥರ ಆದಾಗ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ಎಲ್ಲರೂ ತಿನ್ಬೋದು ಇದನ್ನು. ಊಟ ಆದ ತಕ್ಷಣ ತಿನ್ಬೋದು, ಬಾಯಿಗೆ ಹಾಕ್ಕೊಂಡ್ರೆ ಅಜೀರ್ಣ ಆಗೋದಿಲ್ಲ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದಿಲ್ಲ. ನೋಡಿ, ಈ ಥರ ಆನ್ ಆಫ್ ಮಾಡಿ ಮಿಕ್ಸಿನ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು ವೀಳ್ಯದೆಲೆನ. ನಂತರ ಕಲ್ಲು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಪ್ಯಾಕೆಟ್ ನಾನು. ಕೆಂಪು ಕಲ್ಲು ಸಕ್ಕರೆ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು ಬಂಧುಗಳೇ, ಯಾವುದೇ ಕಲ್ಲು ಸಕ್ಕರೆ ಆದರೂ ಪರವಾಗಿಲ್ಲ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು, ಮತ್ತು ಆರೋಗ್ಯಕ್ಕೆ ದೃಷ್ಟಿಯಿಂದನೂ ಇದೂ ಸಹ ಒಳ್ಳೆಯದು. ಕಲ್ಲು ಸಕ್ಕರೆ ಮೂಳೆ ಗಟ್ಟಿಗೊಳಿಸುತ್ತೆ.
ನೋಡಿ, ಈ ಥರ ಒಂದು ಸಲ ಆನ್ ಆಫ್ ಮಾಡಿ ಇದನ್ನು ಸಹ ಬೆರೆಸ್ಕೊಳ್ಳೋಣ. ನಂತರ ಮೊದಲೇ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಎಲ್ಲ ಪದಾರ್ಥಗಳ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೈಯಲ್ಲಿ ಬೆರೆಸೋದಕ್ಕಿಂತ ಒಂದು ಸಲ ಮಿಕ್ಸಿಯಲ್ಲೇ ಹಂಗೆ ಆನ್ ಆಫ್ ಮಾಡಿ ಒಂದು ಸಲ ಬೆರೆಸ್ಕೊಂಡ್ರೆ ಚೆನ್ನಾಗಿ ಬೆರೆಯುತ್ತೆ ಅಂತ. ಕೈಯಲ್ಲಿ ಬೆರೆಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬೆರೆಯೋದಿಲ್ಲ, ಆದ್ದರಿಂದ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಬಾಣಂತಿಯರಿಗೆಲ್ಲ ಕೊಡ್ತಾಯಿದ್ರು ಅವಾಗ, ಅಮ್ಮನ ಅಜ್ಜಿ ಅಂದ್ರ ಕಾಲದಲ್ಲೆಲ್ಲನೂ. ನೋಡಿ, ಈ ಥರ ಬೆರ್ತಿದೆ ಎಲ್ಲನೂ. ಗರ್ಭಿಣಿ ಸ್ತ್ರೀಯರು ಸೇವಿಸ್ಬೋದು, ಬಾಣಂತಿಯರು ಸೇವಿಸ್ಬೋದು, ಚಿಕ್ಕ ಮಕ್ಳಿಗೂ ಸಹ ಕೊಡ್ಬೋದು, ಎಲ್ಲರೂ ತಿನ್ಬೋದಾದಂಥ ವೀಳ್ಯದೆಲೆ ಪುಡಿ ಇದು ಬಂಧುಗಳೇ. ಈ ಥರ ಸ್ವಲ್ಪ ಎಲ್ಲ ಮಿಕ್ಸಿ ಮಾಡಾದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟು ನಂತರ ಒಂದು ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಸೇವನೆ ಮಾಡಬಹುದು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.